ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟಂಥವರು ನಿಮ್ಮ ಮನಸ್ಸಿಗೆ ತುಂಬ ಆಘಾತವನ್ನು ಕೊಡ್ತಾ ಇದ್ದಾರೆ, ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಒಂದು ದಿನ ಚೆನ್ನಾಗಿರ್ತಾರೆ, ಇನ್ನು 3 ದಿನ ಚೆನ್ನಾಗಿರೋದಿಲ್ಲ. ಬರೇ ಕಿರಿಕಿರಿಗಳು, ಬರೇ ತಂಟೆ ತಕರಾರುಗಳು, ಒಟ್ಟು ಅವರಿಂದ ಬಹಳ ಅಂದರೆ ಬಹಳ ಮಾನಸಿಕವಾಗಿ ನೊಂದಿದ್ದೀರಿ. ನಿಮ್ಮನ್ನು ಅವ್ರು ಬಿಟ್ಟು ಇರಬಾರ್ದು, ಅವರಾಗವರೇ ನಿಮ್ಮ ಬೆನ್ನ ಹಿಂದೆ ಹುಚ್ಚರಂತೆ ಬೀಳಬೇಕು. ಯಾವುದೇ ಥರದ್ದು ನಿಮ್ಮ ಪ್ರೀತಿನಲ್ಲಿ ಒಂದು ತಂಟೆ ತಕರಾರುಗಳಾಗಲಿ, ಕಿರಿಕಿರಿಗಳಾಗಲಿ ಯಾವುದೂ ಕೂಡ ನಡಿಬಾರ್ದು ಅನ್ನೋಂಥದ್ದಾದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮಾಡಿ ನೋಡಿ, ಆಯಿತಾ? ಯಾವುದಪ್ಪ ಈ ತಂತ್ರ? ನೋಡಿ, ಇವತ್ತು ಎಷ್ಟೋ ಮನೆಗಳಲ್ಲಿ ಇವತ್ತು ಗಂಡ ಹೆಂಡತಿ ನಡುವೆ ಸಾಮರಸ್ಯ ಅನ್ನೋಂಥದ್ದೇ ಇರೋದಿಲ್ಲ. ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳಿತು ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತಹ ಒಂದು ದಾಂಪತ್ಯ ಜೀವನಗಳು ಇವತ್ತು ಕುಟುಂಬಗಳನ್ನು ನಡ್ಕೊಂಡು ಬರ್ತಾ ಇದೆ. ಈ ಸಮಸ್ಯೆಗಳು, ದಾಂಪತ್ಯ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಅಥವಾ ಪ್ರೀತಿಸಿದಂಥವರು ಏನಾದರೂ ಅವ್ರ ಪ್ರೀತಿನಲ್ಲಿ ಏನಾದರೂ ವ್ಯಾಜ್ಯಗಳು, ತೊಂದರೆಗಳು ಏನಾದರೂ ಇದ್ದರೆ, ಅದು ಇಷ್ಟಪಟ್ಟಂಥವ್ರು ಏನಾದರೂ ಮುನಿಸು ಮಾಡ್ಕೊಂಡು ಬೇರೆ ಒಂದು ಆಕರ್ಷಣೆಗೆ ಏನಾದರೂ ಒಳಪಟ್ಟಿದ್ದರೆ, ಅಂಥವರನ್ನು ನಾವು ಸರಳವಾಗಿ ಈ ಒಂದು ತಂತ್ರದಿಂದ ಅವರನ್ನು ಮನಸ್ಥಿತಿಯನ್ನು ನಾವು ಬದಲಾವಣೆ ಮಾಡುವಂತಹ ಒಂದು ಕೆಲಸ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಯಾವ ರೀತಿ ಇದನ್ನು ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ ನೋಡಿ. ಗುರುವಾರದ ದಿನ, ಆಯಿತಾ, ರಾಯರ ದಿನ ನೀವು ಯಾವ ಟೈಮ್ನಲ್ಲಿ ಬೇಕಾದರೂ ಈ ಕೆಲಸವನ್ನು ಮಾಡ್ಬೋದು. ಇಂಥ ವೇಳೆಯಲ್ಲೇ ಮಾಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಯಾವ ವೇಳೆನಲ್ಲಾದರೂ ನೀವು ಮಾಡಿ, ಆಯಿತಾ. ಬೆಳಗ್ಗೆ ಹೊತ್ತು ಮಾಡಿದ್ರೆ ಬಹಳ ಶ್ರೇಷ್ಠವಾಗಿರ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ನೋಡಿ, 2 ರಾಗಿ ಚೆಂಬನ್ನು ತೆಗೆದುಕೊಳ್ಳಿ, ಆಯಿತಾ. 2 ರಾಗಿ ಚೆಂಬನ್ನು ತೆಗೆದುಕೊಂಡು ಆ ರಾಗಿ ಚೆಂಬಿನಲ್ಲಿ ಒಂದರಲ್ಲಿ ಸಂಪೂರ್ಣವಾಗಿ ಗೋಮೂತ್ರವನ್ನು ತುಂಬಿಸಿ, ಆಯಿತಾ. ಒಂದರಲ್ಲಿ ಸಂಪೂರ್ಣವಾಗಿ ಗೋಮೂತ್ರವನ್ನು ತುಂಬಿಸಿ, ಇನ್ನೊಂದು ರಾಗಿ ಚೆಂಬಿನಲ್ಲಿ ಸಂಪೂರ್ಣವಾಗಿ ಹಾಲನ್ನು ತುಂಬಿಸಿ, ಆಯಿತಾ. ಒಂದು ಚೆಂಬಲ್ಲಿ ಗೋಮೂತ್ರ, ಮತ್ತೊಂದು ಚೆಂಬಿನಲ್ಲಿ ಹಾಲನ್ನು ತುಂಬಿಸಿ ವೀಕ್ಷಕರೇ. 11 ಲವಂಗವನ್ನು ತೆಗೆದುಕೊಳ್ಳಿ, ಆಯಿತಾ. ನೀವು ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಬಳಕೆ ಮಾಡ್ತಿರಲ್ಲ ಲವಂಗ, ಆ ಲವಂಗವನ್ನು 11 ಲವಂಗವನ್ನು ತೆಗೆದುಕೊಂಡು 5 ಲವಂಗವನ್ನು ನೀವು ಆ ಗೋಮೂತ್ರದಲ್ಲಿ ಹಾಕಿ, ಆಯಿತಾ. ಇನ್ನುಳಿದ 5 ಲವಂಗವನ್ನು ನೀವು ಹಾಲಿನ ಇದಕ್ಕೆ ಹಾಕಿ ನೀವು, ಆಯಿತಾ. 2 ರಾಗಿ ಚೆಂಬು, ರಾಗಿ ಚೆಂಬಲ್ಲಿ ಒಂದರಲ್ಲಿ ಗೋಮೂತ್ರ, ಇನ್ನೊಂದರಲ್ಲಿ ಹಾಲು, ಒಂದರಲ್ಲಿ 5 ಲವಂಗ, ಇನ್ನೊಂದರಲ್ಲಿ 5 ಲವಂಗ ಹಾಕ್ಬಿಟ್ಟು ಒಂದು ಲವಂಗವನ್ನು ನೀವು ಬಾಯಲ್ಲಿ ಇಟ್ಕೊಳ್ಳಿ, ಆಯಿತಾ. ಬಾಯಲ್ಲಿ ಇಟ್ಕೊಂಡು ನೀವು ಮುದ್ರೆ ಅಂದರೆ ಶಾಂತ ಮುದ್ರೆಯಲ್ಲಿ ಕುಳಿತುಕೊಳ್ಳಿ, ಆಯಿತಾ. ಶಾಂತವಾಗಿ ನೀವು ಒಂದು ಮನಸ್ಸನ್ನು ಯಾವುದೇ ಥರದ್ದು ಕೆಟ್ಟ ಆಲೋಚನೆಗಳು ಮಾಡಲಿಕ್ಕೆ ಹೋಗಬೇಡಿ. ಪ್ರಶಾಂತವಾದಂತಹ ಒಂದು ಮೈಂಡ್ಸೆಟ್ನಲ್ಲಿ ನೀವು ಬಾಯಲ್ಲಿ ಒಂದು ಲವಂಗವನ್ನು ಇಟ್ಕೊಂಡು ಆ ಗೋಮೂತ್ರ ಮತ್ತು ಹಸುವಿನ ಹಾಲು ಏನಿದೆ ಆ ಚೆಂಬಿನ ಮೇಲೆ ನೀವು ರಾಗಿ ಚೆಂಬಿನ ಮೇಲೆ ನಿಮ್ಮ ಎರಡೂ ಕೈಗಳನ್ನು ಅದರ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ನೀವು ಅದನ್ನು ಮುಚ್ಚಿ ಹೀಗೆ ಹೇಳಬೇಕು. ಈ ಮಂತ್ರವನ್ನು ನೀವು ಉಚ್ಚಾರಣೆಯನ್ನು ಮಾಡಬೇಕಾಗ್ತದೆ. ಅಂದರೆ ಕ್ಲೀಂ ಮನಸ ಚ ಇಷ್ಟ ಸಿದ್ಧಿಂ ವಶಂ ಕುರು ಫಟ್ ಸ್ವಾಹ ಅನ್ನಂಥದ್ದನ್ನು ನೀವು ಎರಡೂ ಕೈಗಳು, ಎಡಗೈ ಮತ್ತು ಬಲಗೈ ಎರಡೂ ಕೂಡ ರಾಗಿ ಚಂಬು ಮತ್ತು ಆ ಹಾಲು ತುಂಬಿರುವಂತಹ ಚಂಪಿನ ಮೇಲ್ಗಡೆ ಏನಪ್ಪ ನೀವು ಅದನ್ನು ಇಟ್ಬಿಟ್ಟು ಕರೆಕ್ಟಾಗಿ ಬಾಯಲ್ಲಿ ಒಂದು ಲವಂಗವನ್ನು ಇಟ್ಬಿಟ್ಟು ಸಂಪೂರ್ಣ ನಾವಿನ ಒಂದು ಉಚ್ಚಾರಣೆಯನ್ನು ಮಾಡಿ 11 ಬಾರಿ ಅಥವಾ ನೀವೊಂದು 18 ಬಾರಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ದಾಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವ್ರು ಬಂದೇ ಬರ್ತಾರೆ. ಆ ಉಚ್ಚಾರಣೆಯನ್ನು 11 ಅಥವಾ 18 ಬಾರಿ ಉಚ್ಚಾರಣೆ ಆದ ನಂತರ ಆ ಗೋಮೂತ್ರ ಮತ್ತು ಹಸುವಿನ ಹಾಲು, ಆಯಿತಾ, ಲವಂಗವನ್ನು ಹಾಕಿರುವಂತಹ ಗೋಮೂತ್ರ ಮತ್ತು ಹಸುವಿನ ಹಾಲು ಇವೆರಡನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ತುಳಸಿ ಗಿಡಕ್ಕೆ ನೀವು ಹಾಕಬೇಕಾಗ್ತದೆ, ಆಯಿತಾ. ಹಾಗೇನೆ ನಿಮ್ಮ ಬಾಯಲ್ಲಿರುವಂಥ ಲವಂಗವನ್ನು ತುಳಸಿ ಗಿಡಕ್ಕೆ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಎಂಜಲು ಪದಾರ್ಥವನ್ನು ತುಳಸಿ ಗಿಡಕ್ಕೆ ಹಾಕ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಆ ಒಂದು ಲವಂಗವನ್ನು ಮಾತ್ರ ತೆಗೆದುಕೊಂಡು ನೀವು ಆ ಲವಂಗವನ್ನು ನೀವು ಎಕ್ಕದ ಗಿಡ ಅಥವಾ ನೀರಿರುವಂಥ ಜಾಗದಲ್ಲಿ ತೊಗೊಂಡೋಗಿ ಅದನ್ನು ಹಾಕಿಬಿಡಿ, ಆಯಿತಾ. ಆ ಐದೈದು ಲವಂಗಗಳನ್ನು ಏನು ಹಾಕಿರ್ತೀರಿ, ಗೋಮೂತ್ರ ಮತ್ತು ಹಸುವಿನ ಹಾಲಲ್ಲಿ ಆ ಲವಂಗ ಸಮೇತವಾಗಿ ನೀವು ಅದನ್ನು ತುಳಸಿ ಗಿಡಕ್ಕೆ ಅದನ್ನು ವಿಸರ್ಜನೆಯನ್ನು ಮಾಡಿ. ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ನಿಮ್ಮ ದಾಂಪತ್ಯದಲ್ಲಿ ಆಗಿರ್ಬೋದು, ಪ್ರೀತಿಸಿದಂಥವ್ರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಒಂದು ಸರಳ ತಂತ್ರವನ್ನು ಮಾಡಿ ನೋಡಿ. ಅವರು ಎಲ್ಲೇ ಯಾವುದೇ ಜಾಗದಲ್ಲಿ ಇದ್ರೂ ಕೂಡ ನಿಮ್ಮ ಬಳಿ ಹುಡಿಕೊಂಡು ಬರೋದ್ರಲ್ಲಿ ಅನುಮಾನ ಇಲ್ಲ. ಯಾವುದೇ ಥರದ ಕಿರಿಕಿರಿಗಳು ನಿಮ್ಮ ಹತ್ರ ಅವರು ಮಾಡೋದಿಲ್ಲ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.